ಹರಪನಹಳ್ಳಿ ತಾಲೂಕಿನ ಚಿಗಟೇರಿ ಗ್ರಾಮದ ಆರಾಧ್ಯ ದೈವ ಶ್ರೀ ನಾರದಮುನಿ ಸ್ವಾಮಿಯ ಕಾರ್ತಿಕ ಮಾಸದ ಶನಿವಾರದಂದು ದೀಪೋತ್ಸವ ಕಾರ್ಯಕ್ರಮ ನೆರವೇರಿತು. ಬಹು ವಿಶೇಷತೆಯಲ್ಲಿ ಚಿಗಟೇರಿ ಎಂಬ ಊರಿಲ್ಲ, ನಾರದಮುನಿ ಎಂಬ ಹೆಸರಿನಿಲ್ಲ ಎಂಬ ಮಾತಿನಂತೆ ಅಪಾರ ಭಕ್ತರ ಸಂಖ್ಯೆಯನ್ನ ಒಳಗೊಂಡ ಚಿಗಟೇರಿಯ ಶ್ರೀ ನಾರದಮುನಿ ಸ್ವಾಮಿ ದರ್ಶನಕ್ಕೆ ರಾಜ್ಯದ ಹಲವು ಜಿಲ್ಲೆಗಳಾದ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಹುಬ್ಬಳ್ಳಿ, ವಿಜಯನಗರ ಸೇರಿದಂತೆ ಮಧ್ಯ ಕರ್ನಾಟಕದಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಸ್ವಾಮಿಯ ರಥೋತ್ಸವ ಹಾಗೂ ದೀಪೋತ್ಸವ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಕಾರ್ತಿಕ ಮಾಸದಂದು ದೀಪೋತ್ಸವವನ್ನ ಸ್ವಾಮಿಗೆ ವಿಶೇಷ ಅಲಂಕಾರ ಪೂಜೆ ನೆರವೇರಿಸಿ ದೀಪಗಳನ್ನ ಹಚ್ಚಲಾಯಿತು. ನಾರದ ಹುಲಿಯನ್ನ ವಾಸಿ ಮಾಡುವ ಮಹಾನ್ ಪವಾಡ ಪುರುಷ ಶ್ರೀ ನಾರದ ಮುನಿಯಾಗಿದ್ದಾರೆ. ದೀಪೋತ್ಸವಕ್ಕೆ ಚಿಗಟೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಕೆ ನಾಗರತ್ನ ಹಾಗೂ ಸಿಬ್ಬಂದಿ ವರ್ಗದ ಉಪಸ್ಥಿತಿಯಲ್ಲಿ ಭದ್ರತೆ ನೀಡಿ ಶಾಂತಿಯುತವಾಗಿ ಭಕ್ತಾದಿಗಳು ದೀಪೋತ್ಸವದಲ್ಲಿ ಭಾಗವಹಿಸಲು ಸಹಕಾರಿಯಾದರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.